ಮಂಗಳೂರಿನಲ್ಲಿ ಕೆಲವೇ ದಿನಗಳ ಹಿಂದೆ ಚಡ್ಡಿ ಗ್ಯಾಂಗ್ ಅನ್ನ ಹೆಡೆಮುರಿ ಕಟ್ಟಿದಂತಹ ಪೊಲೀಸರಿಗೆ ಇವತ್ತು ತಲೆನೋವಾಗಿ ಪರಿಣಮಿಸಿದ್ದು ಕಂಬಳಿ ಗ್ಯಾಂಗ್ ನದ್ದು. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಒಂದು ವಾರ ಎರಡು ವಾರಗಳ ಹಿಂದೆ ಚಡ್ಡಿ ಗ್ಯಾಂಗ್ ಅನ್ನುವಂತಹ ಒಂದು ಗ್ಯಾಂಗ್ ಒಂದು ಮನೆಯನ್ನ ಆಕ್ರಮಿಸಿ ಹಲ್ಲೆ ನಡೆಸಿ ಅಲ್ಲಿಂದ ಆ, ಏನು ಚಿನ್ನಾಭರಣಗಳು ಮತ್ತು ಹಣವನ್ನ ಲೂಟಿ ಮಾಡಿದಂತಹ ಒಂದು ಚಿತ್ರಣವನ್ನ ನಾವು ನಿಮ್ಮ ಮುಂದೆ ತಂದಿದ್ದೆವು. ಎಲ್ಲರೂ ನೋಡಿದ್ದೀರಾ, ಸಾಮಾಜಿಕ ಜಾಲತಾಣಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಇದು ವೈರಲ್ ಆಗಿತ್ತು. ಮಾತ್ರವಲ್ಲ, ಕೆಲವೇ ದಿನಗಳಲ್ಲಿ ಆ ಒಂದು ಗ್ಯಾಂಗ್ ಅನ್ನ ಹಿಡಿಯುವಲ್ಲಿ ಪೋ ಮಂಗಳೂರಿನ ಪೊಲೀಸರು ಯಶಸ್ವಿ ಆಗಿದ್ರು ಕೂಡ. ಆದ್ರೆ ಅಂತಹದೊಂದೇ ಒಂದು ಪರಿಸ್ಥಿತಿ ಇವತ್ತು ಮಂಗಳೂರಿನಲ್ಲಿ ಮತ್ತೆ ಕಾಣ್ತಾ ಇದೆ. ಕಂಬಳಿ ಗ್ಯಾಂಗ್ ಅಂತ ಹೇಳಿ ಮಹಿಳೆಯರ ಒಂದು ಗ್ಯಾಂಗ್, ಮಕ್ಕಳು ಇದ್ದಾರೆ ಅಲ್ಲಿ, ಮಹಿಳೆಯರು ಮತ್ತು ಮಕ್ಕಳಿಂದ ಸೇರಿಕೊಂಡಂತಹ ಒಂದು ಗ್ಯಾಂಗ್ ಅಂಗಡಿಗಳನ್ನ ಪ್ರವೇಶ ಮಾಡಿ ಅಂಗಡಿಗಳಲ್ಲಿ ದೋಚುವಂತಹ, ದುಡ್ಡನ್ನ ದೋಚುವಂತಹ ಒಂದು ಕೃತ್ಯವನ್ನ ಮಾಡ್ತಾ ಇರುವಂತಹ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇದೆ. ಆ ಒಂದು ವಿಡಿಯೋವನ್ನ ಮೊದಲು ಆ ಒಂದು ವಿಡಿಯೋ ನೋಡೋಣ. ನೋಡಿದ್ರ ಸ್ನೇಹಿತರೆ, ಈ ಒಂದು ಸಿ ಸಿ ದೃಶ್ಯಾವಳಿಯಿಂದ ಇವತ್ತು ಮಂಗಳೂರಿನ ಜನತೆ ಬೇಸತ್ತು ಹೋಗಿದ್ದಾರೆ. ಪ್ರತ್ಯೇಕವಾಗಿ ಬಿಸ್ನೆಸ್ ಮಾಡ್ತಾ ಇರುವಂತಹ ಅಂಗಡಿಗಳು ಅಥವಾ ಯಾವುದಾದ್ರೂ ಒಂದು ಏನು ಸಂಸ್ಥೆಗಳನ್ನ ನಡೆಸ್ತಾ ಇರುವಂತಹ ಆ ಒಂದು ಜನರು ಇವತ್ತು ಕಂಗಾಲಾಗಿದ್ದಾರೆ. ಯಾಕಂತಂದ್ರೆ ಇಂತಹ ನಾಲ್ಕೈದು ಜನ ಬಂದ್ರೆ ಒಬ್ಬರೇ ಒಬ್ಬರು ಇರುವಂತಹ ಒಂದು ಶಾಪ್ ನಲ್ಲಿ ನಿಭಾಯಿಸೋಕೆ ಕಷ್ಟ ಆಗುತ್ತೆ. ಆದ್ರೆ ಅವರ ಯಾವ ಯಾವ ರೀತಿಯಲ್ಲಿ ಮಂಗ ಮಾಡಿ ಇವರು ಹಣವನ್ನ ದೋಚ್ತಾರೆ ಅಂತ ನೋಡಿ, ಮಕ್ಕಳನ್ನ ಚೂ ಬಿಟ್ಟು ಅವರಲ್ಲಿ ಆ ಒಂದು ಕೃತ್ಯವನ್ನ ನಡೆಸಿದ್ದಾರೆ. ಇನ್ನು ಆ ಒಂದು ಬಂಧನದ ವಿಚಾರದಲ್ಲಿ ಇನ್ನು ಮಾಹಿತಿ ಲಭ್ಯವಾಗಿಲ್ಲ. ಆದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ವಿಡಿಯೋ ಸಖತ್ತಾಗಿ ವೈರಲ್ ಆಗ್ತಾ ಇದೆ. ಮಾತ್ರವಲ್ಲ, ಮಂಗಳೂರಿನ ಜನತೆಯನ್ನ ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ಸ್ನೇಹಿತರೆ, ಈ ಒಂದು ವಿಚಾರವಾಗಿ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಲಭ್ಯವಾಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.